ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಸಖತ್ ಟೇಸ್ಟಿಯಾಗಿ ಹಾಗೆ ತುಂಬಾ ಘಮ ಇರೋವಂಥ bisibelebath ಪುಡಿ ಮನೆಯಲ್ಲೇ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು, ನೀವೆಲ್ಲರೂ ಖಂಡಿತ ಟ್ರೈ ಮಾಡಿ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ಅದೇ ಪುಡಿಯನ್ನು ಪುಡಿಯನ್ನು ಉಪಯೋಗಿಸ್ಕೊಂಡು ಬಿಸಿಬೇಳೆಬಾತನ್ನ ಕುಕ್ಕರ್ನಲ್ಲಿ ಎಷ್ಟು ಫಾಸ್ಟಾಗಿ ಮಾಡ್ಕೋಬೋದು ಅಂತ ಕೂಡ ತೋರಿಸಿದ್ದೀನಿ. ಹಾಗೆ ನಾನು ಹೇಳೋ ಕನ್ಸಿಸ್ಟೆನ್ಸಿ ಅಥವಾ ನಾನು ಹೇಳೋ ಮೆಷರ್ಮೆಂಟಲ್ಲಿ ನೀವು ನೀರು ಹಾಕಿದ್ರೆ ಒಂದು ದಿನ ಎಲ್ಲ ಇಟ್ಟರು ಕೂಡ ನಿಮಗೆ ಬಿಸಿಬೇಳೆಬಾತು ಗಟ್ಟಿಯಾಗೋದಿಲ್ಲ. ನೀವೆಲ್ಲರೂ ಒಂದು ಸತಿ ಟ್ರೈ ಮಾಡಿ ನೋಡಿ. ನಾನು ಹೇಳೋ ಕನ್ಸಿಸ್ಟೆನ್ಸಿ ಅಥವಾ ನೀರಿನ ಅಳತೆನ ಪ್ರಮಾಣ ಕರೆಕ್ಟಾಗಿ ಹಾಕಿದ್ರೆ ನಿಮಗೆ ಒಂದು ದಿನ ಎಲ್ಲ ಇಟ್ಟರು ಕೂಡ ಬಿಸಿಬೇಳೆಬಾತು ಗಟ್ಟಿಯಾಗೋದಿಲ್ಲ. ಒಂದು ಸ್ವಲ್ಪ ಜನಕ್ಕೆ ಅದು ಕಂಪ್ಲೇಂಟ್ ಇರುತ್ತೆ. ಸೊ I hope ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾವು ಈಗ ರೆಸಿಪಿನ ಸ್ಟಾರ್ಟ್ ಮಾಡೋಣ. ನಾನು ಹೇಳೋ ಅಳತೆ ಪ್ರಮಾಣ ನೀವು ಕರೆಕ್ಟಾಗಿ ಹಾಕ್ಕೊಂಡ್ರೆ ಎಷ್ಟು ಘಮ ಘಮ ಅಂತ ಒಳ್ಳೆ ಕಲರ್ಫುಲ್ಲಾಗಿರೋ bisibelebath ಪುಡಿ ನಾವು ಮನೆಯಲ್ಲೇ ಮಾಡ್ಕೋಬೋದು. ಈಗ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಪ್ಯಾನ್ಗೆ ಒಂದು ಕಪ್ಪಷ್ಟು ಧನಿಯಾ ತಗೊಂಡಿದ್ದೀನಿ. ಒಂದು ಕಪ್ಪಷ್ಟು ಧನಿಯಾ ತೊಗೊಂಡ್ಮೇಲೆ ಅದಕ್ಕೆ ಮಿಕ್ಕಿದ ಅಳತೆ ಎಲ್ಲ ಹೇಳ್ತಾ ಹೋಗ್ತೀನಿ. ಒಂದು ಕಪ್ ಧನಿಯಾನ ನೀವು ಕೆಂಪಗಾಗೋವರೆಗೂ ಹುರ್ಕೋಬೇಕು. ನಾನು ಡ್ರೈ ರೋಸ್ಟೇ ಮಾಡ್ಕೊಳ್ತಾ ಇರೋದು. ಸ್ವಲ್ಪ ಕೂಡ ಎಣ್ಣೆ ಹಾಕ್ಕೋಬೇಡಿ, ಹಾಗೆ ಹುರ್ಕೊಳ್ಳಿ. ಇದು ಚೆನ್ನಾಗಿ ಘಮ ಬರುತ್ತೆ, ಪರಿಮಳ ಬರುತ್ತೆ, ಹಾಗೆ ಕಲರ್ ಕೂಡ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ನೀವು ಹುರ್ಕೋಬೇಕಾಗತ್ತೆ. ತುಂಬ ಹುರ್ಕೋಬಾರ್ದು, ಕಪ್ಪಗಾಗಬಾರ್ದು, ಈ ಥರ ಕೆಂಪಗಾದರೆ ಸಾಕು. ಈಗ ಇದು ಹುರ್ಕೊಂಡಾಗಿದೆ. ಈಗ ಒಂದು ತಟ್ಟೆಗೆ ಇದನ್ನೆಲ್ಲ ಹರಡ್ಕೊಂಡು ಬರೋಣ. ಈ ಥರ ಮಾಡಿದ್ರೆ ಸ್ವಲ್ಪ ಬೇಗ ಫಾಸ್ಟಾಗಿ ತಣ್ಣಗಾಗುತ್ತೆ. ಈಗ ಇದಾದ ನಂತರ ಇದಕ್ಕೆ ನಾನು ಎರಡು ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ಪಷ್ಟು, ನೀವು ಯಾವುದೇ ಮನೇಲಿರೋ ಕಪ್ಪನ್ನ ಅಳತೆಗೆ ತೊಗೊಳ್ಳಿ. ಒಂದು ಕಪ್ಪಷ್ಟು ಧನಿಯಾ ತೊಗೊಂಡ್ರೆ ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಎರಡು ತೊಗೋತಾ ಇದ್ದೀನಿ. ಎರಡೂ ಅರ್ಧ ಅರ್ಧ ಕಪ್ಪೇ ತೊಗೊಂಡಿದ್ದೀನಿ. ನಿಮ್ಗೆ ತೋರಿಸಿದ್ನಲ್ಲ, ಒಂದು ಕಪ್ ಧನಿಯಾಗೆ ಅರ್ಧ ಕಪ್ಪಷ್ಟು ಕಡಲೆಬೇಳೆ, ಅರ್ಧ ಕಪ್ಪಷ್ಟು ಉದ್ದಿನಬೇಳೆ, ಎರಡು ಸಮ ಪ್ರಮಾಣದಲ್ಲಿ ತೊಗೊಂಡು ಇದು ಕೂಡ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ಒಳ್ಳೆ ಕಲರ್ ಬರುತ್ತೆ, ಫುಲ್ಲು ಒಂಥರ ಲೈಟಾಗಿ ರೆಡ್ ಕಲರ್ ಆಗುತ್ತೆ. ಅಲ್ಲಿವರೆಗೂ ಇದನ್ನು ಹುರ್ಕೊಳ್ತಾ ಇದ್ದೀನಿ. ಇದು ಹುರ್ಕೊಂಡ್ಮೇಲೆ ಇದನ್ನು ಕೂಡ ತಟ್ಟೆಗೆ ಆರಕ್ಕೆ ಇಟ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ಎಣ್ಣೆನ ಹಾಕೋಬೇಡಿ, ಹಾಗೆ ಹುರ್ಕೊಳ್ಳಿ. ಈಗ ಇದು ಕೂಡ ಚೆನ್ನಾಗಿ ಆಗಿದೆ. ಇದಕ್ಕೊಂದು ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಇದಕ್ಕೆ ಮುಂಚೆ ವಾಂಗಿಬಾತ್ ಪುಡಿನೂ ತೋರಿಸಿದ್ದೀನಿ, ನನ್ನ ಚಾನಲ್ನಲ್ಲಿದೆ. Please if you are interest ಒಂದು ಸತಿ ಹೋಗಿ ನೋಡಿ, ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಮನೆಯಲ್ಲೇ ಮಾಡೋ ಅಂಥದ್ದು, ತುಂಬ ಸಿಂಪಲಾಗಿರೋ ಮಸಾಲೆಗಳನ್ನ ಹಾಕಿ ಮನೆಯಲ್ಲೇ ನಾವು ತುಂಬ ಟೇಸ್ಟಿಯಾಗಿ ಮಾಡ್ಕೊಳ್ಬೋದು. ಈಗ ಕಡಲೆಬೇಳೆ ಉದ್ದಿನಬೇಳೆ ಎರಡು ಚೆನ್ನಾಗಿ ಕೆಂಪಗೆ ಹುರ್ಕೊಂಡ್ಮೇಲೆ ಇದಕ್ಕೆ ನಾನು ಚಕ್ಕೆ ಲವಂಗನ ಹಾಕ್ಕೊಳ್ತಾ ಇದ್ದೀನಿ. ಚಕ್ಕೆ ಲವಂಗನೂ ಅಷ್ಟೇ, ಇಲ್ಲಿ ನಾನು ದೊಡ್ಡದು ಎರಡು ಚಕ್ಕೆ ಪೀಸ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಐದಾರು ಧನಿಯಾ ಲವಂಗನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ತುಂಬ ಮೀಡಿಯಮ್ಮಾಗೆ ಮಸಾಲೆ ಹಾಕ್ಕೊಳ್ತಾ ಇರೋದು. ನಿಮಗೆ ಇನ್ನೂ ಸ್ವಲ್ಪ ಜಾಸ್ತಿ ಪ್ರಮಾಣ ಬೇಕಿದ್ದರೆ ನೀವು ಇನ್ನೊಂದು ಸ್ವಲ್ಪ ಇನ್ನೊಂದು ಪೀಸ್ ಚಕ್ಕೆ, ಇನ್ನೊಂದು ಚೂರು ಲವಂಗನ ಎಕ್ಸ್ಟ್ರಾ ಮಾಡ್ಕೊಳ್ಬೋದು. ನಾನಿಲ್ಲಿ ಮಾಡ್ತಾರೋ ಕ್ವಾಂಟಿಟಿಗೆ ನಮ್ಗೆ ಇಷ್ಟು ಸಾಕಾಗುತ್ತೆ. ನಾನಿಲ್ಲಿ ಮಾಡ್ತಾರೋ ಪುಡಿ ಎರಡು ಸತಿ ಬಿಸಿಬೇಳೆಬಾತು ಮಾಡೋಷ್ಟಾಗುತ್ತೆ. ಈಗ ನಾನಿಲ್ಲಿ ಖಾರಕ್ಕೋಸ್ಕರ ಇದು ಚಿಕ್ಕದೊಂದು ಖಾರ ಜಾಸ್ತಿ ಇರೋ ಅಂಥ ಒಣಮೆಣ್ಸಿನ್ಕಾಯಿ, ಹಾಗೆ ಗುಂಟೂರು ಮೆಣಸಿನ್ಕಾಯಿ, ಹಾಗೆ ಕಲರ್ಗೋಸ್ಕರ ಬ್ಯಾಡಗಿ ಮೆಣಸಿನ್ಕಾಯಿ, ಇಲ್ಲಿ ಮೂರು ಥರ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಥರ ಎರಡು ಥರ ಇದ್ದರೂ ಪರವಾಗಿಲ್ಲ, ಚಿಕ್ಕ ಚಿಕ್ಕದಿದ್ದರೆ ಅದನ್ನು ಸ್ವಲ್ಪ ಜಾಸ್ತಿ ಮಾಡಿಕೊಂಡು ಬ್ಯಾಡಗಿ ಹಾಕ್ಕೊಳ್ಳಿ. ಇಲ್ಲ ಇಲ್ಲಿ ನಿಮ್ಮ ಹತ್ರ ಮೂರು ಥರನೂ ಇದ್ದರೂ ಕೂಡ ಮೂರು ಥರನೂ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಖಾರಕ್ಕೂ ಬರುತ್ತೆ, ಒಂದು ಕಲರ್ಗೆ, ಒಂದು ಮೀಡಿಯಮ್ ಖಾರ ಇರುತ್ತೆ. ಹಾಗಾಗಿ ಮೂರು ಥರ ಒಣಮೆಣ್ಸಿನ್ಕಾಯನ್ನ ಉಪಸ್ ಉಪಯೋಗಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಮಾತ್ರ ನಾನು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಹುರಿದ್ಮೇಲೆ ಮೆಣಸಿನ್ಕಾಯಿ ಎಲ್ಲ ಲೈಟಾಗುತ್ತೆ, ಒಂಥರ ಬಲೂನ್ ಥರ ಊದ್ಕೊಳ್ಳುತ್ತೆ. ಆವಾಗ ಮೆಣಸಿನ್ಕಾಯಿ ಆಗಿದೆ ಅಂತ ಅರ್ಥ. ಇದನ್ನು ಕೂಡ ನಾವು ತಟ್ಟೆಗೆ ಆರಕ್ಕೆ ಇಟ್ಕೊಳ್ಳೋಣ. ಹಾಗೆ ನಾನು ಇದಕ್ಕೆ ಒಣ ಕೊಬ್ಬರಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೀವು ಒಣ ಕೊಬ್ಬರಿ ಹಾಕ್ಕೊಂಡ್ರೆ ಬಿಸಿಬೇಳೆಬಾತು ತುಂಬಾ ರುಚಿಯಾಗಿ ಬರುತ್ತೆ. ಇಲ್ಲ ಒಬ್ಬೊಬ್ಬರು ಬಿಸಿಬೇಳೆಬಾತು ಮಾಡ್ತೀವಲ್ಲ, ಆವಾಗ ಅದ್ರ ಮೇಲೆ ಕೂಡ ಲಾಸ್ಟಲ್ಲಿ ತುರಿದ್ಬಿಟ್ಟು ಹಾಕ್ಕೊಳ್ತಾರೆ, ಅದು ಒಂಥರ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನೀವು ಈ ಥರ ಪೌ ಪುಡಿಗೆ ಈ ಥರ ಒಣಮೆ ಒಣ ಕೊಬ್ಬರಿನ ಹುರಿದ್ಬಿಟ್ಟು ಪೌಡ್ರು ಮಾಡಿ ಇಟ್ಕೊಳ್ಬೋದು. ರುಚಿ ಅಂತೂ ಸಖತ್ತಾಗಿರುತ್ತೆ, ಚೇಂಜ್ ರುಚಿ ಚೇಂಜ್ ಇರುತ್ತೆ. ನೀವು ಒಣ ಕೊಬ್ಬರಿ ಹಾಕಿ ಪೌಡ್ರು ಮಾಡಿ ನೋಡಿ, ಅದು ಬೆರೆಸ್ಬಿಟ್ಟು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೊಂದು ಇನ್ನೂ ಒಂದೆರಡು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿದ್ದೀವಿ. ಅದೇನು ಅಂತಂದರೆ ಜಾಕಾಯಿ ಹಾಕ್ತಾಯಿದ್ದೀನಿ. ಜಾಕಾಯಿ ಹಾಕೋದ್ರಿಂದನೇ ಬಿಸಿಬೇಳೆಬಾತು ತುಂಬಾ ಘಮ ಘಮ ಆಗಿರುತ್ತೆ. ಒಂದು ದಿನ ಎಲ್ಲ ನೀವು ಪುಡಿ ಮಾಡಿದ ದಿವಸ ಅಂತೂ ಮನೆಯೆಲ್ಲ ತುಂಬಾ ಪರಿಮಳವಾಗಿ ಘಮ ಘಮ ಅಂತ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅದನ್ನು ಹಾಕಿದ್ರೆ ಈ ಥರ ಇರುತ್ತಲ್ಲ, ಜಾಕಾಯಿ ನೋಡಿರ್ತೀರ ನೀವೇ, ಇದೇ ಜಾಕಾಯಿ ಇದು. ಇದನ್ನು ನಾನು ಕುಟ್ಕೋತೀನಿ. ಅದರಲ್ಲಿ ಒಂದು ಒಂದು ಸ್ವಲ್ಪ ಒಂದು ಚಿಕ್ಕ ಪೀಸ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ಪ್ರಮಾಣ ಜಾಸ್ತಿ ಇದ್ದಾಗ ನೀವು ಜಾಸ್ತಿ ಹಾಕ್ಕೋಬೋದಾಗತ್ತೆ. ಈಗ ಒಂದ್ಸಲ ಕುಟ್ಬಿಟ್ಟು ಈ ಥರ ಪುಡಿ ಆಗುತ್ತೆ. ಇದರಲ್ಲಿ ನಾನು ಒಂದು ಕಾಲು ಪರ್ಸೆಂಟ್ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ, ಅಷ್ಟೇ ಸಾಕು. ಈ ನಾನು ಮಾಡ್ತಾಯಿರೋ ಕ್ವಾಂಟಿಟಿಗೆ ಇಷ್ಟೇ ಸಾಕಾಗುತ್ತೆ. ಈಗ ಜಾಕಾಯಿ ಜೊತೆಗೆ ಒಂದು ಒಂದು ಕಾಲು ಸ್ಪೂನಷ್ಟು ಕಾಳು ಮೆಣಸು, ಪೆಪ್ಪರು ಇದನ್ನು ಹಾಕ್ಕೊಳ್ಳಿ. ನಿಮಗೆ ಬಿಸಿಬೇಳೆ ಬಾತರದ್ದು ರುಚಿ ಅಂತೂ ತುಂಬಾ ಚೆನ್ನಾಗಾಗುತ್ತೆ. ಇದೇನಾದ್ರು ಗೊತ್ತಿಲ್ಲ ಅಂದರೆ ನಿಮಗೆ ಇದು ಒಂದು ಹೊಸ ವಿಷಯ ಆಗಿರುತ್ತೆ. ಇದನ್ನು ಹಾಕ್ಕೊಂಡು ನೀವು ಮಾಡೋದ್ರಿಂದ ಬಿಸಿಬೇಳೆಬಾತ್ ಪರಿಮಳ ಆಗಲಿ, ಟೇಸ್ಟ್ ಆಗಲಿ ಎಲ್ಲದರಲ್ಲೂ ತುಂಬ ಡಿಫ್ರೆನ್ಸು ನಿಮಗೆ ಗೊತ್ತಾಗುತ್ತೆ. ನಿಮಗೆ ಗೊತ್ತಾಗ ಮಾಡಿ ನೋಡಿದ್ರೆ ಮನೆಯೆಲ್ಲ ಒಂದಿನ ಫುಲ್ಲು ಘಮ ಘಮ ಅಂತಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಇದನ್ನು ಹುರ್ಕೊಂಡು, ಇದನ್ನು ಒಂಚೂರು ಲೈಟಾಗಿ ಹುರ್ಕೊಂಡು ಹೆಂಗಿರೋ ಪ್ಯಾನ್ ಬಿಸಿ ಇರೋದ್ರಿಂದ ಅದಕ್ಕೆ ನಾವು ಹುರ್ಕೊಂಡು ಅದನ್ನು ಕೂಡ ಆರೋದಕ್ಕೆ ಹಾಕೋಣ. ಹಾಗೆ ನಾನು ಒಣ ಕೊಬ್ಬರಿ ಪ್ರಮಾಣ ನಾವೆಷ್ಟು ಧನಿಯಾ ತೊಗೊಂಡಿದ್ದೀವಲ್ಲ ಅಷ್ಟೇ ಒಣ ಕೊಬ್ಬರಿನ ತೊಗೊಂಡಿದ್ದೀನಿ. ಇದೆಲ್ಲ ಈಗ ಸ್ವಲ್ಪ ತಣ್ಣಗಾದಮೇಲೆ, ತುಂಬ ತಣ್ಣಗೂ ಆಗಬಾರ್ದು, ಸ್ವಲ್ಪ ಬೆಚ್ಚಗಿರ್ಬೇಕಾದ್ರೆ ನಾವು ಇದನ್ನು ಮಿಕ್ಸಿ ಗ್ರೈಂಡ್ಗೆ ಹಾಕ್ಕೊಂಡು ಇದನ್ನು ಪೌಡ್ರು ಮಾಡಿಕೊಂಡ್ರೆ ನಮ್ಮ ಬಿಸಿಬೇಳೆಬಾತು ಘಮ ಘಮ ಅಂತಿರೋ ಬಿಸಿಬೇಳೆಬಾತು ರೆಡಿ ಆಗುತ್ತೆ. ಸಕ್ಕತ್ತಾಗಿ ಬಂದಿದೆ, ನೋಡ್ತಾ ಇರ್ಬೋದು ನೀವೇ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ನಾನು ಈ ಪುಡಿನ ಉಪಯೋಗಿಸ್ಕೊಂಡು ಸ್ವಲ್ಪ ಫಾಸ್ಟಾಗಿ bisibelebath ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಕುಕ್ಕರ್ನಲ್ಲೇ ಮಾಡ್ತಾಯಿದ್ದೀನಿ, ಸಖತ್ ಫಾಸ್ಟಾಗಿ ಆಗುತ್ತೆ. ಒಬ್ಬೊಬ್ಬರು ತರಕಾರಿ ಬೇಳೆ ಅಕ್ಕಿ ಸಪ್ರೇಟಾಗಿ ಬೇಯಿಸ್ಕೊಂಡು ಮತ್ತು ಒಗ್ಗರಣೆ ಹಾಕ್ಕೊಂಡು ಬೆರೆಸ್ಕೋತೀರ, ಅದು ಕೂಡ ಮಾಡ್ಕೋಬೋದು. ಇಲ್ಲಾಂದರೆ ಈ ಥರ ನಾನು ಕುಕ್ಕರಲ್ಲೇ ಫಾಸ್ಟಾಗಿ ಅರ್ಜೆಂಟ್ ಇರಬೇಕಾದ್ರೆ ಈ ಥರ ಕುಕ್ಕರ್ನಲ್ಲಿ ಒನ್ ಪಾಟ್ ರೆಸಿಪಿ ಥರ ನೀವು ಮಾಡ್ಕೋಬೋದು. ಈಗ ನಾನು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆ, ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪನೂ ನೀವು ಬೇಕಿದ್ದರೆ ಲಾಸ್ಟಲ್ಲಿ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಒಗ್ಗರಣೆಗೆ ಹಾಕ್ಕೊಳ್ತೀನಿ ಅನ್ನೋರು ಒಗ್ಗರಣೆಗೆ ಹಾಕ್ಕೋಬೋದು. ಹಾಗೆ ಇಲ್ಲಿ ಒಗ್ಗರಣೆಗೆ ನಾರ್ಮಲಾಗಿ ಫಸ್ಟೇ ಒಗ್ಗರಣೆ ಹಾಕ್ಕೊಳ್ತಾ ಇರೋದ್ರಿಂದ ಎಣ್ಣೆಗೆ ನಾನು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಪುಡಿಗೆ ಹಿಂಗನ್ನು ಹಾಕಿಲ್ಲ, ನಾವಿಲ್ಲಿ ಒಗ್ಗರಣೆಗೆ ಹಿಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಗಟ್ಟಿ ಹಿಂಗನ್ನು ಬಳಸ್ತಾ ಇದ್ದೀನಿ, ಹಾಗಾಗಿ ನಾನು ಹಂಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಆ ಹಿಂಗನ್ನ ಪೌಡ್ರು ಮಾಡ್ಬೇಕಾದ್ರೆ ಆವಾಗಲೇ ಹಾಕ್ಕೋಬೋದು. ಈಗ ಹಿಂಗನ್ನ ಹಾಕ್ಕೊಂಡು ಒಂದು ಸ್ವಲ್ಪ ಕರಿಬೇವನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂಚೂರು ಅಲಂಕಾರಕ್ಕೋಸ್ಕರ ಒಂದು ನಾಲ್ಕೈದು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ನಾವು ಹೆಚ್ಚಿಟ್ಟಿದ್ವಲ್ಲ ಎಲ್ಲ ಥರ ತರಕಾರಿನೂ ಇದೆ ಇಲ್ಲಿ. ಇಲ್ಲಿ ಹುರ್ಳಿಕಾಯ್ದು ಮಿಸ್ ಆಗಿದೆ, ಹುರ್ಳಿಕಾಯಿ, ಕ್ಯಾರೆಟು, ದಪ್ಪ ಮೆಣಸಿನ್ಕಾಯಿ, ಗೆಡ್ಡೆಕೋಸು, ಹಾಗೆ ಒಂದು ಆಲೂಗಡ್ಡೆ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಒಂದು ಈರುಳ್ಳಿ ಉಪಯೋಗಿಸೋರು ಈರುಳ್ಳಿ ಬೇಕಿದ್ದರೆ ಈರುಳ್ಳಿ ಕೂಡ ಹಾಕ್ಕೋಬೋದು. ಅದನ್ನೆಲ್ಲ ನಾರ್ಮಲಾಗಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕೊಂಡ ನಂತರ ತರಕಾರಿನೆಲ್ಲ ಹಾಕ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಒಂದು ಸ್ವಲ್ಪ ಬಾಡ್ತದಕ್ಕೆ ನಾವು ಇದಕ್ಕೆ ತೊಗರಿ ಬೇಳೆನ ಹಾಕ್ಕೊಳ್ಳೋಣ. ನಾನು ಪ್ರಮಾಣ ಹೇಳ್ತೀನಿ, ಆ ನೀರಿನ ಪ್ರಮಾಣ ಮೆಜರ್ಮೆಂಟ್ ಕರೆಕ್ಟಾಗಿ ಹಾಕ್ಕೊಂಡ್ರೆ ನಾನು ಹೇಳ್ದಾಗೆ ಅದು ಗಟ್ಟಿನೇ ಆಗಲ್ಲ, ಬಿಸಿಬೇಳೆಬಾತು ಅಷ್ಟು ಕರೆಕ್ಟಾಗಿರುತ್ತೆ. ನಾನಿಲ್ಲಿ ಒಂದು ಕಪ್ಪಷ್ಟು ತೊಗರಿಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಅಡುಗೆಯವರು ಎಲ್ಲರೂ ಒಂದು ಸ್ವಲ್ಪ ಜನ ಸಮ ತ ಪ್ರಮಾಣ ತಗೋತಾರೆ. ಒಂದು ಬೇಳೆ ಹಾಕಿದ್ರೆ ಒಂದು ಅಕ್ಕಿ ಹಾಕ್ತಾರೆ. ಆದರೆ ನಾನಿಲ್ಲಿ ಒಂದು ಬೇಳೆಗೆ ಎರಡು ಲೋಟ ಅಕ್ಕಿ ಹಾಕ್ಕೊಂಡಿದ್ದೀನಿ. ಅದು ನಿಮಗೆ ಬಿಟ್ಟಿದ್ದು, ನೀವು ಬೇಕಿದ್ದರೆ ಸಮ ಕೂಡ ಹಾಕೋಬೋದು. ಇಲ್ಲಾಂದರೆ ನಾನು ಹೇಳ್ದಾಗೆ ನಾನು ಒಂದು ಕಪ್ ಬೇಳೆ ಹಾಕ್ಕೊಂಡ್ರೆ ಎರಡು ಕಪ್ಪು ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ನಾವು ಈ ಥರ ಮಾಡ್ತೀವಿ, ನೀವು ಬೇಕಿದ್ದರೆ ಸಮ ಸಮ ಕೂಡ ಹಾಕ್ಕೊಳ್ಳಿ. ಈಗ ನಾನು ನೀರಿನ ಪ್ರಮಾಣ, ನಾವು ಯಾವ ಕಪ್ಪಲ್ಲಿ ಬೇಳೆ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ಎರಡು ಕಪ್ ಅದೇ ಕಪ್ಪಲ್ಲಿ ಎರಡು ಕಪ್ಪಷ್ಟು ಅಕ್ಕಿ ಹಾಕ್ಕೊಳ್ತೀನಿ. ಹಾಗಾಗಿ ನಾವು ಯಾವ ಕಪ್ಪು ಅಥವಾ ಗ್ಲಾಸಲ್ಲಿ, ಲೋಟದಲ್ಲಿ ಯಾವುದ್ರಲ್ಲಿ ತೊಗೊಂಡಿರ್ತೀವೋ ಅದರಲ್ಲಿ ನಾನು ಹದಿನಾಲ್ಕು ಪ್ರಮಾಣ ಹದಿನಾಲ್ಕರಷ್ಟು ನೀರನ್ನ ತಗೊಳ್ತಾ ಇದ್ದೀನಿ. ಇದನ್ನು ಕರೆಕ್ಟಾಗಿ ಹಾಕ್ಕೊಂಡ್ರೆ ನಿಮಗೆ ಕನ್ಸಿಸ್ಟೆನ್ಸಿ ಅಂತೂ ಪರ್ಫೆಕ್ಟಾಗಿ ಬರುತ್ತೆ, ಸ್ವಲ್ಪನೂ ಗಟ್ಟಿ ಆಗಲ್ಲ. ಹಂಗೇನಾರು ಅಕಸ್ಮಾತ್ ಗಟ್ಟಿ ಆಯಿತು ಅಂದರೆ ನೀವು ಒಂದು ಸ್ವಲ್ಪ ಬಿಸಿನೀರನ್ನ ಆ್ಯಡ್ ಮಾಡಿಕೊಂಡ್ರೆ ಪ್ರಮಾಣ ಹಾಗೆ ಇರುತ್ತೆ. ಈಗ ನಾನು ಫಸ್ಟು ಸ್ವಲ್ಪ ಬಿಸಿನೀರನ್ನೇ ಹಾಕ್ಕೋತಾ ಇದ್ದೀನಿ. ಬೇಗ ಆಗಬೇಕು ಅಂತಂದರೆ ಬಿಸಿನೀರನ್ನ ಕಾಯೋಕ್ಕಿಟ್ಟಿದ್ದೆ, ಆದ್ದರಿಂದ ನಾನು ಇಲ್ಲಿಗೆ ಹದಿನಾಲ್ಕು ಲೋಟ ಅಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಫಸ್ಟು ನೀರು ಹಾಕ್ಕೊಂಡು ಒಂದು ಕುದಿ ಬಂದಮೇಲೆ ಅಕ್ಕಿ ತೊಳೆದಿಟ್ಟಿದ್ವಲ್ಲ, ಆ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಈಗ ನಾವು ಪುಡಿ ಹಾಕೋಕ್ಕೆ ಮುಂಚೆ ಹುಣ್ಸೆಹಣ್ಣು ಎಷ್ಟು ಬೇಕೋ ಅಂತ ನೋಡಿಕೊಂಡು, ರುಚಿಗೆ ಎಷ್ಟು ಹುಣ್ಸೆಹಣ್ಣು ನೀರು ಬೇಕಂತ ನೋಡಿಕೊಂಡು ಹುಣ್ಸೆಹಣ್ಣು ನೀರಿಗೆ ನಾನು bisibelebathpowderನ ಹಾಕ್ಕೊಂಡು ಮಿಕ್ಸ್ ಮಾಡ್ತೀನಿ. ಹಾಗೆ ಹಾಕ್ಕೊಂಡ್ರೆ ಇದಾಗುತ್ತೆ, ಗಂಟು ಗಂಟಾಗುತ್ತೆ. ಯಾಕಂದರೆ ಒಣ ಕೊಬ್ಬರಿ ಎಲ್ಲ ಹಾಕಿರೋದ್ರಿಂದ ಗಂಟು ಗಂಟಾಗುತ್ತೆ. ಹಂಗೆ ಅದು ಹಾಕೋ ಬದಲು ಈ ಥರ ಈಸಿಯಾಗಿ ನಾವು ಹುಣ್ಸೆಹಣ್ಣು ರಸಕ್ಕೇ ಎಷ್ಟು ಬೇಕೋ ಅಷ್ಟಕ್ಕೆ bisibelebathpowderನ ಹಾಕ್ಕೊಬೋದು. ನಾನಿಲ್ಲಿ ದೊಡ್ಡ ಸ್ಪೂನಲ್ಲಿ ನಾಲ್ಕು ಸ್ಪೂನಷ್ಟು ಬಿಸಿಬೇಳೆಬಾತ್ ಪುಡಿ ಹಾಕ್ಕೊಂಡಿದ್ದೀನಿ. ನಮ್ಮ ನಾವು ಹಾಕ್ಕೊಂಡಿರೋ ಬ್ಯಾಡಗಿ ಮೆಣ್ಸಿನ್ಕಾಯಿಂದ ಕಲರ್ ಜಾಸ್ತಿ ಇದೆ, ಅದು ಖಾರ ಏನಿರಲ್ಲ, ಕರೆಕ್ಟಾಗಿ ಬಂದಿತ್ತು. ಇಷ್ಟು ಪ್ರಮಾಣ ನಾವು ಮಾಡ್ತಾರ ಕ್ವಾಂಟಿಟಿಗೆ ಸಾಕಾಗುತ್ತೆ. ಇವಾಗ ಒಂದು ಸತಿ ಚೆನ್ನಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡಿಕೊಂಡು ಈಗ ಕುದೀತಾರ ನೀರಿಗೆ ನಾನು ಹುಣ್ಸೆಹಣ್ಣು ರಸ ಜೊತೆಗೆ ಬಿಸಿಬೇಳೆಬಾತ್ ಪುಡಿನೂ ಹಾಕಿ ಕುದಿಸ್ಕೊಳ್ತೀನಿ. ಇವಾಗ ಇದಕ್ಕೆ ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿ ಹಾಕ್ಕೋಬೇಕು. ಇವಾಗ ಖಾರ ಹಾಕಿದ್ದಾಗಿದೆ. ಇದಕ್ಕೆ ನಾವು ಉಪ್ಪು ಮತ್ತು ಬೆಲ್ಲನ ಹಾಕ್ಕೊಂಡು ಒಂದು ಕುದಿ ಬಂದ ನಂತರ ಲಿಡ್ನ ಕ್ಲೋಸ್ ಮಾಡಿ ಒಂದು ಮೂರು ವಿಸಿಲ್ ಕೂಗಿಸ್ಕೊಂಡ್ರೆ ಪರ್ಫೆಕ್ಟಾಗಿರೋ ಬಿಸಿಬೇಳೆಬಾತು ರೆಡಿ ಆಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಬೆಲ್ಲನೂ ಅಷ್ಟೇ, ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಬೋದು. ಸಾಮಾನ್ಯ ಬೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಷ್ಟ ಇಲ್ಲ ಅನ್ನೋರು ಪರವಾಗಿಲ್ಲ, ಸ್ಕಿಪ್ ಮಾಡಿರ್ಬೋದು. ಈಗ ನಾನು ಒಂದು ಸ್ವಲ್ಪ ಬೆಲ್ಲನ ತೊಗೊಂಡಿದ್ದೀನಿ. ಬೆಲ್ಲ ಹಾಕಿ ಇದು ಒಂದು ಕುದಿ ಬರ್ತದೆ. ಈಗ ನಾನು ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡು ಮೂರು ವಿಷಿಲ್ನ ತೊಗೊಳ್ತೀನಿ. ಬೇಳೆ ಹಾಕಿರೋದ್ರಿಂದ ಒಂದು ಮೂರು ವಿಷಿಲ್ ತೊಗೊಂಡ್ರೆ ಒಳ್ಳೆಯದು. ಮೂರು ವಿಸಿಲ್ ಆದಮೇಲೆ ಪ್ರೆಷರ್ ಕುಕ್ ಆದಮೇಲೆ ಒಂದು ಸ್ವಲ್ಪ ಫುಲ್ಲು ತಣ್ಣಗಾಗಕ್ಕೆ ಬಿಟ್ಟು ಆಮೇಲೆ ನಾವು ಕುಕ್ಕರ್ನ ಓಪನ್ ಮಾಡ್ಕೊಂಡು ನೋಡಿದ್ರೆ ನಿಮಗೆ ಬಿಸಿಬೇಳೆಬಾತು ರೆಡಿ ಆಗುತ್ತೆ. ಅಷ್ಟು ಫಾಸ್ಟಾಗಿ, ಇನ್ಸ್ಟೆಂಟಾಗಿ ಅಥವಾ ಒನ್ ಪಾಟ್ ರೆಸಿಪಿ ತುಂಬ ಫಾಸ್ಟಾಗಿ ಆಗುವಂಥ ರೆಸಿಪಿನ ನಾನು ನಿಮಗೆಲ್ಲ ಮಾಡಿ ತೋರಿಸ್ತಾ ಇದ್ದೀನಿ. ಸೊ I hope ಈ ರೆಸಿಪಿ ನಿಮಗೆಲ್ಲರಿಗೂ ಖಂಡಿತ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಎಲ್ಲರೂ ಒಂದ್ಸಲ ಟ್ರೈ ಮಾಡಿ. ಬಿಸಿಬೇಳೆಬಾತ್ ಪುಡಿ ಅಂತೂ ಖಂಡಿತ ಟ್ರೈ ಮಾಡಿ. ಮಾಡಿ ನನಗೆ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಖಂಡಿತವಾಗ್ಲೂ ಟೇಸ್ಟಲ್ಲಿ ತುಂಬಾ ಡಿಫ್ರೆನ್ಸ್ ಇದೆ. ಆಚೆ ಕಡೆ ತೊಗೊಂಬಂದು ಮಾಡೋ, ಆಚೆ ಕಡೆ ರೆಡಿ ಸಿಕ್ಕೋ ಪುಡಿಗಿನ್ನ ನಾವು ಮನೆಯಲ್ಲೇ ರುಚಿಯಾಗಿ ತುಂಬಾ ಕಲರ್ಫುಲ್ಲಾಗಿ ತುಂಬಾ ಪರಿಮಳ ಇರೋವಂಥ ಬಿಸಿಬೇಳೆಬಾತ್ ಪುಡಿ ನಾವು ಮನೆಯಲ್ಲೇ ಮಾಡ್ಕೋಬೋದು. ಸೊ ನೋಡಿದ್ರಲ್ಲ, ಸಖತ್ ಸಿಂಪಲಾಗಿ ಹಾಗೆ ತುಂಬಾ ಕಲರ್ಫುಲ್ಲಾಗಿ ಟೇಸ್ಟಿಯಾಗಿ ಪರಿಮಳ ಇರೋವಂಥ bisibelebath ಪುಡಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಅದ್ರ ಜೊತೆಗೆ ಒನ್ ಪಾಟ್ ರೆಸಿಪಿ ಅಥವಾ ಫಾಸ್ಟಾಗಿ ಬಿಸಿಬೇಳೆಬಾತು ಕುಕ್ಕರ್ನಲ್ಲಿ ಹೇಗೆ ಮಾಡ್ಕೊಳ್ಳೋದು, ಅದರ ಹದ ಹೇಗೆ ಅಂತ ಕೂಡ ತಿಳಿಸ್ಕೊಡ್ತೀನಿ. I hope ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ನಿಮಗೆ ಮತ್ತೆ ಸಿಗ್ತೀನಿ ಒಂದೊಳ್ಳೆ ರೆಸಿಪಿಯೊಂದಿಗೆ. Till then, take care, bye. Thank you for watching my video.